ಇನ್ನು ನೀವು UK FAST ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ. ಕಳೆದ ದಿನ ಹುಬ್ಬಳ್ಳಿಯ ಬಿಬಿ ಕ್ಯಾಂಪಸ್ನಲ್ಲಿ ನಡೆದಿದ್ದ ವಿದ್ಯಾರ್ಥಿನಿ ನೇಹಾ ಹತ್ಯೆಯನ್ನು ಖಂಡಿಸಿ ಅಥಣಿಯಲ್ಲಿ ಆಕ್ರೋಶ ಭುಗಿಲೆದ್ದಿದ್ದು, ಕೊಲೆ ಆರೋಪಿಗೆ ಗಲ್ಲು ಶಿಕ್ಷೆ ಹಾಕುವಂತೆ ಆಗ್ರಹಿಸಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಥಣಿ ಮಂಡಳ ವತಿಯಿಂದ ಸಹೋದರಿ ನೇಹಾ ಹಿರೇಮಠವರ ಬರ್ಬರ ಹತ್ಯೆಯನ್ನು ಖಂಡಿಸಿ ಅಥಣಿಯಲ್ಲಿ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ನೇತೃತ್ವದಲ್ಲಿ ಹೋರಾಟ ನಡೆಸಿದರು. ರಾಜ್ಯ ಸರ್ಕಾರದ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವ ಪರಿಣಾಮ ಹುಬ್ಬಳ್ಳಿ ವಿದ್ಯಾರ್ಥಿಯ ಕೊಲೆಯಾಗಿದೆ. ಮುಂದೆ ಇಂಥ ಘಟನೆಗಳು ಮರುಕಳಿಸದಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲು ಬೈಕ್ ಮುಖಾಂತರ ರ್ಯಾಲಿ ಮಾಡಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ನಂತರ ರಾಜ್ಯ ಸರ್ಕಾರ ಸೇರಿ ಗೃಹ ಸಚಿವರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು.
ಹುಬ್ಬಳ್ಳಿಯ ಒಂದು ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನೇಹಾ ಹಿರೇಮಠ ಅನ್ನುವಂಥ ವಿದ್ಯಾರ್ಥಿನಿಯನ್ನು ಫಯಾಜ್ ಅನ್ನುವಂಥ ಒಬ್ಬ ಅವನು ಬೇವರ್ಸಿ ಯುವಕ, ಅವನಿಗೆ ಕಾಲೇಜಿಗೆ ಏನು ಸಂಬಂಧನೇ ಇಲ್ಲ ಅವನಿಗೆ. ಅವನು ಬಂದು ಅವಳಿಗೆ ಕುತ್ತಿಗೆಗೆ ಮೊದಲು ಸೀಳಿ ಒಂಬತ್ತು ಬಾರಿ ಚೂರಿಯಿಂದ ಅವಳನ್ನು ಮರ್ಡರ್ ಮಾಡಿದಾನೆ. ಅವನ ಹಿಂದೆ ಇನ್ನೂ ನಾಲ್ಕೈದು ಜನ ಇದ್ದಾರೆ. ಇದು ಶುದ್ಧವಾದ ಲವ್ ಜಿಹಾದ್ ಪ್ರಕರಣ ಇದು. ಅವಳನ್ನು ಪೀಡಿಸ್ತಿದ್ದ ಅವನ ಹಿಂದೆ ಒಂದು ಐದಾರು ಮಂದಿ ಇದ್ದಾರೆ, ಅವರ ಹೆಸರು ಕೂಡ ಅವ್ರ ತಂದೆಯವರು ಹೇಳಿದ್ದಾರೆ. ಇಂಥ ಪ್ರಕರಣ ಮೊನ್ನೆ ಎರಡು ಎರಡು ದಿನ ಹಿಂದೆ ಆದಾಗ ಗೃಹ ಮಂತ್ರಿಗಳು ಗೊತ್ತಿದ್ದೋ ಗೊತ್ತಿಲ್ಲದನೋ, ಅವ್ರ ಅಮಾಯಕರೋ ಅಥವಾ ಏನು ಮುದ್ದಾ ಮಾತಾಡ್ತಾರೋ ಏನು ಸಿದ್ದರಾಮಯ್ಯ ಹೇಳಿಕೊಟ್ಟಾರೋ ಗೊತ್ತಿಲ್ಲ, ಇದು ಪ್ರೇಮ ಪ್ರಕರಣ ಅಂತ ಹೇಳ್ತಾರೆ ಅವರು. ಯಾವ ತನಿಖೆ ಆಗಿಲ್ಲ. ಅವ್ರ ಸ್ವಂತ ತಂದೆ ಹೇಳ್ತಾರೆ ಲವ್ ಜಿಹಾದ್ ಅವ್ರು ಕಾಡ್ತಾ ಇದ್ರು, ಇನ್ನೂ ಐದಾರು ಜನ ಇದ್ದಾರೆ ಅಂತೇಳಿ. ಗೃಹ ಮಂತ್ರಿಗಳು ಹೇಳ್ತಾರೆ ಅದು ಪ್ರೇಮ ಪ್ರಕರಣ ಅಂತೇಳಿ. ಇವ್ರಿಗೆ ಹೆಂಗೆ ಗೊತ್ತು ಪ್ರೇಮ ಪ್ರಕರಣ ಅಂತ ಹೇಳೋದು? ಪ್ರೇಮ ಮಾಡ್ಲಿಕ್ಕೆ ಅವನು ಯಾರು, ಇವಳು ಯಾರು? ಅವಳು ಕಾಲೇಜಿಗೆ ಹೋಗ್ತಿದ್ದಾಳೆ, ಅವಳು ಮುಂದೆ ಯು ಪಿ ಎಸ್ ಸಿ ಮಾಡೋಡಿದ್ದಾಳೆ. ಇವನೆಲ್ಲ ಪಡಪು ನಮಗೆ ಯಾವುದೋ ಒಂದು ಗ್ಯಾರೇಜ್ನಲ್ಲಿ ಇದ್ದಾವ ಇವ. ಇವ ಬಂದು ಮರ್ಡರ್ ಮಾಡ್ತಾನೆ, ಅವನ ಹಿಂದೆ ನಾಲ್ಕೈದು ಜನ ಇದ್ದಾರೆ ಅಂತಂದ್ರೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿದೆ. ಇದೊಂದು ಹಿಂದೂ ವಿರೋಧಿ ಸರ್ಕಾರ. ಮುಸಲ್ಮಾನರು ಎತ್ತಿ ಕಟ್ಟಿ ಅವರು ಮರ್ಡರ್ ಮಾಡಿದ್ರು ಕೂಡ ಬಾಯಿ ಮುಚ್ಕೊಂಡು ಕೊಡುವಂಥ ಸರ್ ಸಿ ಎಂ ಮತ್ತು deputy C M. Deputy C M ಹೇಳ್ತಾನೆ ಇಂಥ ಅನೇಕ ಪ್ರಕರಣ ನಡೆದು ಹೋಗ್ಯಾವ ಅಂತ ಹೇಳ್ತಾನ. ಅವಂತೂ ಗುಂಡಾ ರಾಜ್ಯ ಇದ್ದಂಗೆ, ಅವನಿಗಂತೂ ಬುದ್ಧಿನೇ ಇಲ್ಲ ಶಿವಕುಮಾರ್ನಿಗೆ. ಇನ್ನು ಸಿ ಎಂ ಬಾಯಿ ಬಿಟ್ಟಿಲ್ಲ. ಆದರೆ ನಮಗೇನು ಅನಿಸ್ತದೆ ಅಂತಂದ್ರೆ ಕಳೆದ ಒಂದು ವರ್ಷಗಳ ಅವಧಿ, ಒಂದು ವರ್ಷದ ಇನ್ನೂ ಪೂರ್ತಿ ಆಗಿಲ್ಲ, ಒಂದು ವರ್ಷದ ಅವಧಿಯಲ್ಲಿ ಇಡೀ ರಾಜ್ಯದಲ್ಲಿ ಗೂಂಡಾಗಿರಿ ಮಿತಿಮೀರಿ ಹೋಗಿದೆ. ಹಿಂದೂ ಹೆಣ್ಮಕ್ಳು ಮತ್ತು ಹಿಂದೂ ಮಂದಿ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಇದನ್ನು ಖಂಡಿಸೋದ್ರ ಜೊತೆಗೆ ಅವನಿಗೆ ಗಲ್ಲು ಶಿಕ್ಷೆ ಆಗುವ ರೀತಿಯಲ್ಲಿ ಅವನನ್ನು ಕಾನೂನು ಕಾನೂನಿಗೆ ಒಳಪಡಿಸಬೇಕು ಮತ್ತು ಇಂಥ ಪ್ರಕರಣ ಮರುಕಳಿಸೋ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಅಲ್ಲೆಲ್ಲ ಸ್ಟೇಷನ್ ಇನ್ಸ್ಪೆಕ್ಟರ್ಗಳಿಗೆ ಚಾರ್ಜ್ ಕೊಡ್ರಿ ನೀವು. ಅವರೆಲ್ಲ ದಾಟಿ ತೆಗೆದಾರ ಅವರು. ನೀವು ಸುಮ್ಮನೆ ಎಲ್ಲ ಪ್ರಕರಣ ಆದ ನಂತರ ಅದನ್ನ ತನಿಖೆ ಮಾಡ್ತೀವಿ, ಅವ್ರನ್ನ ಜೈಲಿಗೆ ಕೊಡ್ತೀವಿ, ಅವ್ರಿಗೆ ಕೇಸ್ ಹಾಕ್ತೀವಿ ಅಂದ್ರೆ ನಾಳೆ ಅವ್ನು ಬೇಲ್ ಮೇಲೆ ಹೊರಗೆ ಬರ್ತಾನೆ. ಏನು ಮಾಡ್ತೀರ ಅವಾಗ? ಯಾವುದು ಸಾಕ್ಷಿ ಸಿಗಬೇಕಲ್ಲ ಅವನಿಗೆ. ಕಾಲೇಜ್ ಕ್ಯಾಂಪಸ್ ಸಾಕ್ಷಿ ಹೇಳೋರು ಯಾರು? ಬರೀ ಸಿ ಸಿ ಟಿ ಫೋಟೋ ಮೇಲೆ ಸಾಕ್ಷಿ ಆಗುದಿಲ್ಲ. ಆದ್ದರಿಂದ ಈ ಪ್ರಕರಣ ಅತ್ಯಂತ ಗಂಭೀರ ಅದ. ಇದು ಬರೇ ಕೇವಲ ಒಂದು ಮರ್ಡರ್ ಅಂತ ತಿಳ್ಕೊಬೇಡ್ರಿ. ಇದನ್ನು ಇದನ್ನು ವ್ಯವಸ್ಥಿತವಾಗಿ ಇದು ಮಾಡಿದಂಥ ಪ್ರಕರಣ ಇದು. ಆದ್ದರಿಂದ ಈ ಘಟನೆ ತುಂಬ ಜೋರಾಗಿ ಖಂಡಿಸಿ ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕಾಣಬೇಕಂತ ಸರ್ಕಾರಕ್ಕೆ ವಿನಂತಿ ಮಾಡ್ತಾ ರಾಜ್ಯಪಾಲರಿಗೆ ಸಮರ್ಪಣೆ ಮಾಡ್ತೇವೆ. ಈಗ ಮಹೇಶ್ ಅಣ್ಣ ಮಾತಾಡ್ತಾರೆ, ಅದರ ನಂತರ ನಾವು ಇದು ಸಮರ್ಪಣೆ ಮಾಡ್ತೇವೆ.